ಎಲ್ಲರಿಗೂ ನಮಸ್ಕಾರಗಳು. ಸ್ಥಳೀಯವಾಗಿ ಐತಿಹ್ಯಪೂರ್ಣವಾಗಿ ಹಾಗೂ ವಿಶೇಷವಾಗಿರ್ತಕ್ಕಂಥ ಶ್ರೀ ಗವಿಸಿದ್ದೇಶ್ವರ ಸ್ವಾಮಿಯ ಸನ್ನಿಧಿಗೆ ಈ ದಿನ ನಾವು ಬಂದಿದ್ದೀವಿ. ಸೊ ಇಲ್ಲಿಯ ವಿಶೇಷತೆಗಳನ್ನು ತಿಳಿದುಕೊಂಡು ಸ್ವಾಮಿಯ ದರ್ಶನ ಆಶೀರ್ವಾದವನ್ನು ಪಡೆದುಕೊಳ್ಳೋಣ ಬನ್ನಿ. ಮಸ್ಕಿ ತಾಲೂಕಿನಲ್ಲಿಯೇ ವಿಶೇಷ ಪ್ರಾಕೃತಿಕವಾಗಿ ಹಾಗೂ ವಿಶೇಷವಾಗಿರ್ತಕ್ಕಂಥ ಸ್ಥಾನಕ್ಕೆ ಈ ದಿನ ನಾವು ಬಂದಿದ್ದೀವಿ. ಬನ್ನಿ, ಸ್ವಾಮಿಯ ದರ್ಶನವನ್ನು ಮಾಡಿಕೊಂಡು ಇಲ್ಲಿರುವ ವಿಶೇಷತೆಗಳನ್ನ ಪೂಜರಿಂದ ತಿಳಿದುಕೊಳ್ಳೋಣ ಬನ್ನಿ.
ಸರ್, ಔಷಧಿಯಾಗಿ ತೊಗೊಂತಾರೆ ಸರ್. ಭಾಳ ಕಾಲದಿಂದ ಪ್ರತೀತಿ ಇದೆ. ಇಲ್ಲಿ ಸುತ್ತ ಒಂದು 20 ಹಳ್ಳಿಗೆ ಸರ ಈ ನೀರನ್ನು ಹೊಲಕ್ಕೆ ತಗೊಂಡು ಹೊಡೆದ್ರೆ ಯಾವ ರೋಗಗಳು ಇರಲ್ಲ ಅಂತ ಸರ್ ಪ್ರತೀತಿ ಇದೆ ಮೊದಲಿಂದ. ಆಮೇಲೆ ದೇವಸ್ಥಾನ ಸರ ಮೂರೇ ಕಲ್ಲಿನಿಂದ ಆಗಿದೆ ಸರ್, ವಿಶೇಷ ಪ್ರತೀತಿ. ಬಟ್ ಮೂರು, ಒಂದು ಸರ ಇದು ಕೆಳಭಾಗದಲ್ಲಿ ಒಂದು, ಮಧ್ಯಭಾಗದಲ್ಲಿ ಎರಡು, ಮೇಲೆ ಮೂರನೇ ಮೂರು ಅಂಕಣಗಳಾಗಿ ಮಾಡ್ತಾರೆ ಸರ್. ಒಂದು, ಎರಡು, ಮೂರು, ಮೂರು ಅಂಕಣಗಳಲ್ಲಿ ಒಂದು ದಿಕ್ಕಿನ ಗುರಿ ಸಮಾಪ್ತಿ ಆಗಿದೆ ಸರ್. ಈಶ್ವರ ಅಂದರೆ ನಮ್ಮ ದೇಹದ ಅಂಗಗಳೇ ಪರಮಾತ್ಮ ಸರ. ಹಾಗಾಗಿ ನಮಗೆ ಮೂಲವಾಗಿ ಏನು ಬೇಕಂದ್ರೆ ಸರ, ಉಸಿರಾಟ ಕ್ರಿಯೆ ಮತ್ತು ಬಾಯಿ ಮೂಗು ಯಾವಾಗಲೂ ಸ್ವಚ್ಛವಾಗಿದ್ದರೆ ಸರ ನಮ್ಮ ದೇಹ ಸ್ವಚ್ಛವಾಗಿದೆ ಅಂತ ಅಷ್ಟೆ. 9 ಮನುಷ್ಯನಿಗೆ ದ್ವಾರ ಇದೆ ಸರ. 9 ಪುಳಿಯೋಗರೆ ಸಹ ಇದೆ ಸರ್. ಕೃಷ್ಣನ ಪುಳಿಯೋಗರೆ 9 ಇದೆ ಸರ್. ಹಾಗಾಗಿ ಅದನ್ನು ನಮ್ಮ ಉಸಿರಾಟನೇ ಪ್ರಾಣಾಯಾಮ ಅನ್ನೋದನ್ನು ಪ್ರತಿಬಿಂಬಿಸ್ತಾರೆ ಸರ್. ಇದು 50 ವರ್ಷದ ಒಳಗಡೆ ಇರೋ ಒಬ್ಬ ಮನುಷ್ಯನಿಗೆ ಅನ್ವಯ ಆಗುತ್ತೆ ಸರ್. ಇದೇನಿದೆ ಸರ್, ಪರಿಪೂರ್ಣವಾಗಿ ಚಲನವಲನ ಅವನ ಬಾಡಿ ಅಂಗಾಂಗಗಳು ಚೆನ್ನಾಗಿದೆ ಸರ್. ಜನ ಸ್ಥಾಪನೆ ಮಾಡೋರು ಇವರೇ 3 ಜನ.
ಸರ್.
ತ್ರಿಶಂಕು ಮಹಾರಾಜರು ಮೂವರು ತ್ರಿಶಂಕುಗಳು.
ಹಾಂ, ಅಂದರೆ ಈಗ ತ್ರಿಶಂಕು ಮಹಾರಾಜರು ಇನ್ನೂ ಇದ್ದಾರೆ ಅಂತ ಹೇಳ್ತೀರಾ?
ಹಾಂ ಸರ್. ಈಗಲೂ ಅವರು ತಪಸ್ಸು ಮಾಡ್ತಾರೆ ಸರ್, ಅವರಿಂದನೇ ಇದ್ದಾರೆ.
ಇನ್ನೂ ಇದ್ದಾರೆ? ಹಾಂ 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 ಹಾಂ.
ಆ ನಂಬಿಕೆ ಇದೆ, ಹಂಗಾಗಿನೇ ಇದು ಗವಿ ಇದೆ. ಅಲ್ಲಿ ಆನೆ ಮೇಲೆ ಬಂದಿರೋದು ಅಂದ್ರೆ ಆನೆ ಅಂತ ಅವ್ರ ಸೊಕ್ಕುಗಳು, ಅಹಂಕಾರ, ದುರಂಕಾರ, ರಾಜಕಾರಣದ ಉದ್ದೇಶದಿಂದ ಬಂದಿರೋದು.
ಹ್ಞೂ ಹ್ಞೂ
ಇಲ್ಲಿ ಬಂದ ಮೇಲೆ ಆಧ್ಯಾತ್ಮಿಕ ಮತ್ತು ಜೀವನದ ಪರಿಪೂರ್ಣತೆ ಗೊತ್ತಾದ ಮೇಲೆ ಸರ್ ಅವರು ತಪಸ್ಸು ಮಾಡಿ ಇವ್ರು ಯೋಗಿ ಆಗಿದ್ದು ಸರ್.
ಹಾಂ
ಇದು 50 ವರ್ಷದ ಆದಮೇಲೆ ಸರ್, 60 ವರ್ಷದ ನಂತರ ಒಬ್ಬ ಮನುಷ್ಯ ಯಾವ ಥರ ಪರಿಪೂರ್ಣವಾಗಿ ಜೀವನ ಮಾಡ್ಬೇಕನ್ನೋದು ಸರ.
ಹಾಂ
ಈ ಕಡೆ ಒಬ್ಬ ಮನುಷ್ಯನಿಗೆ ಅಷ್ಟಮದಗಳು ಇರ್ತವೆ ಸರ್.
ಹ್ಞೂ
ಅಂದ್ರೆ ನಾನು, ನನ್ನ ಮಕ್ಕ, ದೊಡ್ಡ ದೊಡ್ಡ ಆಸ್ತಿವಂತರು, ದೊಡ್ಡ ಆಫೀಸರ್ ಇದ್ದಾರೆ ಅನ್ನೋದಕ್ಕೆ ಸರ ಸಿಂಹದಂಥ ಸೊಕ್ಕುಗಳು ಬರುತ್ತೆ ಸರ್ ಮನುಷ್ಯನಿಗೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಮೃಗದಗಳ ಥರ ವರ್ತನೆ ಮಾಡ್ತಾರೆ ಸರ್, ಯಾರಂದ್ರೆ ಲೆಕ್ಕ ಇಲ್ಲ.
ಹ್ಞೂ
ಆ ಥರ ವರ್ತನೆ ಮಾಡುವಾದ್ರೆ ಅಂಥ ಒಂದು ಸಿಂಹದ ಗುಣನ ಮುರಿಯೋದೇ ಅದು. ಸಿಂಹದ ಗೋಣ ಮುರಿತಾನೆ ಸರ. ಇದೇನೋ ಡ್ಯಾಮೇಜ್ ಆಗಿದೆ ಇಲ್ಲಿದೆ ನೋಡಿ ಸರ್ ಗೋಣ, ಇದೇ ಕೃಷ್ಣ ಮುರಿತಾನೆ ಸರ್.
ಹ್ಞೂ.
ಯಾಕಂದ್ರೆ 3 ಸಂಖ್ಯೆಗಳು ಸರ್ ಅವ್ರ ಶಿಲ್ಪೆ 3 ಸಂಖ್ಯೆಗಳಿದೆ, 3 ಸಂಖ್ಯೆ.
ಉತ್ತರಾಯಣದ ಪೂರ್ವ ಭಾಗದಲ್ಲಿ ಸರ ನೇರವಾಗಿ ಬೆಳಗ್ಗೆ 6, 6:30ಕ್ಕೆ ಸರ, ಕೇವಲ ಒಂದು 6ರಿಂದ 9 ನಿಮಿಷ ಒಳಗಡೆ ಸರ, ಅಷ್ಟರೊಳಗಡೆ ಫಿನಿಶ್ ಆಗ್ಬಿಡುತ್ತೆ ಸರ್. ಕಾಲದಿಂದ ಆಗಿದ್ದಾರೆ ಇದು. ಸುಮಾರು ನಮ್ಗೆ ಗೊತ್ತಿಲ್ಲ, ನಮ್ಮ ಕಾಲ ಪರಂಪರೆಯಾಗಿ ನಮ್ಮ ಮನೆಯವರು ಮಾಡ್ತಾ ಬಂದಿದ್ದಾರೆ ಪೂಜೆನ. ನನ್ನ ಹೆಸರು ಸಿದ್ಧಲಿಂಗಪ್ಪ ಅಂತ ಪೂಜಾರಿ, ನಮ್ಮ ತಂದೆ ಹೆಸರು ಯಂಕಪ್ಪ. ಕಾಲ ಪಾರಂಪರಿಕವಾಗಿ ಪೂಜೆ ಮಾಡ್ಕೊಂಡು ಬಂದಿದ್ದಾರೆ. ಏನು ಮಕ್ಕಳಿದ್ದವ್ರು ಮಕ್ಕಳಾಗಿದೆ, ಏನಾದ್ರು ಸ್ವಲ್ಪ ಕಷ್ಟ ತೊಂದರೆ ತಾಪತ್ರಗಳದಾಗಿವ. ಸುಮಾರು ಜನಕ್ಕೆ ಎಲ್ಲ ಸರ್ವ ಕಾಯಿಲೆಗಳು ಹೋಗಿದಾವ ಬಂದವ್ರಿಗೆ. ಅಷ್ಟು ಮಾತ್ರ ಪರಿಪೂರ್ಣ ಇಲ್ಲಿದೆ. ಇದ್ರ ವಿಶೇಷತೆ ಏನಂತಂದರೆ, ಯಾರು ಅವ್ರು ಏನು ಅನ್ಕೊಂತಾರೋ ಅವರ ಮನಸ್ಸಲ್ಲೇ ಅನ್ಕೊಳ್ಳೋದು, ಯಾರು ಯಾರಿಗೆ ಪೂಜಾರಿಗೆ ಹೇಳಲ್ಲ, ಯಾವುದಿಲ್ಲ. ಅದು ಒಂದೇ ಇಲ್ಲಿ ನಡೀತಾ ಇದೆ ಸರ್, ಇವತ್ತಿಗೂ ನಡೀತಾ ಇದೆ. ಅವ್ರು ಇವತ್ತಿಗೂ ತಪಸ್ಸು ಮಾಡ್ತಾ ಇದ್ದಾರೆ, ಅದರಿಂದನೇ ಇಲ್ಲಿ ಚಮತ್ಕಾರ ನಡೀತಾ ಇರೋದು. ಈ ದೀಪ ಸಹ ಆ ಬಾವಿಯಲ್ಲಿರೋ ನೀರು ತಂದು ಸರ ಇದೇ ದೀಪಕ್ಕೆ ಹಾಕಿ ಸರ, ಅಂದ್ರೆ ಅವಾಗಿನ ಮಣ್ಣಿನ ಪಣಿತಲ್ಲ, ಮಣ್ಣಿನ ಪಣತಲ್ಲಿ ಕೆಲವೇ ಈಗ ಒಂದು 50 ವರ್ಷದ ಹಿಂದೆ ನಡೆದಂಥ ಘಟನೆ ಇದೆ, ಸುಮಾರು ಇದೆ ಸರ್. ಅವರು ಇದೇ ದೀಪಕ್ಕೆ ಸರ್ ಮಣ್ಣಿನ ಪಣತಿಗೆ ಬಾವಿಯಿಂದ ನೀರು ತಂದು ಹಾಕಿ ಹಚ್ಚಿದವ್ರು ಎಷ್ಟೋ ಜನ ಇದ್ರು ಸರ್. ಈ ಹನ್ನೊಂದರ ಕೂಡ ಇಟ್ಟಿದ್ರು ಸರ್, ಮರ್ತು ಬಂದ್ಬಿಟ್ರ. ಬಂದು ಕಸಿ ಎಣ್ಣೆನ ಮರ್ತು ಬಂದ್ಬಿಟ್ರು. ಯಾವಾಗೆಲ್ಲ ಯಾವ ಕರೆಂಟ್ ಇಲ್ಲ, ವಿದ್ಯುತ್ ಇಲ್ಲ, ಏನಿಲ್ಲ ಸರ್. ಹಾಗಾಗಿ ಏನಪ್ಪ ಸಿದ್ದಪ್ಪ ಇದ್ನ ಅಂತಂದರೆ, ನಿಜವಾದ ದೇವ್ರು ಇದ್ನ ಅಂತಂದರೆ ಅಲ್ಲಿ ಗಂಗಮ್ಮ ತಕ್ಕ ನೀರು ತಗೊಂಬರ್ರಿ, ದೀಪ ಹಚ್ಚಿರಿ, ಹತ್ತಿತ್ತಂತಂದ್ರೆ ಅದೇನು ಸಿದ್ದಪ್ಪ ಅಂತ ತಿಳ್ಕೊಳ್ಳೋಣ ಅಂತ ಅವ್ರ ಮನೋಭಾವನೆ ಇತ್ತಂತ ಸರ್. ಹಂಗೆ ತಂದು ಹಚ್ಚಿದ್ರಂತ ಸರ, ಹತ್ತಿತ್ತಂತ ಸರ್. ಮತ್ತು ಇವತ್ತು ಸರ್ ಪ್ರತಿ ಶ್ರಾವಣದಲ್ಲಿ 4ನೇ ಸೋಮವಾರ ಜಾತ್ರೆ ಆಯ್ತು ಸರ್. ಈ ಉತ್ತರಾಯಣದ ಪೂರ್ವ ಭಾಗದಲ್ಲಿ ಪ್ರಪ್ರಥಮವಾಗಿ ಅಂದರೆ ಕಾರುಣ್ಣಿಮೆ ದಿನನೇ 3 ದಿನ ಹಿಂದೆ ಮತ್ತು 3 ದಿನ ಮುಂಚೆ, ಒಟ್ಟು 9 ದಿನಗಳ ಪರ್ಯಂತವಾಗಿ ಬೀಳುತ್ತೆ. ಆ 9 ದಿನಗಳ ಮಧ್ಯದಲ್ಲಿ ಅಂದರೆ ಸೆಂಟ್ರ್ ಭಾಗ ಯಾವುದಾಗುತ್ತಾ ಆ 9 4.5 ದಿನದಲ್ಲಿ, ಆ ದಿನದಲ್ಲಿ ಮಾತ್ರ ಪರಿಪೂರ್ಣವಾಗಿ ಲಿಂಗ ಕಿರಣಗಳು, ಸೂರ್ಯನ ಕಿರಣಗಳು ಬೀಳುತ್ತೆ ಸರ್.
ಅಂತ ಮಾಹಿತಿಯನ್ನು ತಾವು ನೀಡಿದಿರಿ. ಹಾಗಾಗಿ ತಮಗೂ ಕೂಡ ಈ ಸ್ಥಳಕ್ಕೆ ಬರುವಂಥ ಎಲ್ಲರೂ ಕೂಡ ಪರವಾಗಿ ತಮಗೆ ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಧನ್ಯವಾದಗಳು.
ಪಾಯಿ ಭವ ಭವ ಭವದೋಳು ಭವ ಭವ ಭವದೋಳೆನ್ನ ಬರಸಿಡಿಯಾಕೋ ಭವ ಭಯ ಸಾಕಿಮ್ಮು ದಯ ಮಾಡಿಕೋ. ಆ ಓಂ ಶಿವ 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 ಮಂಗಲಂ ದೇವಿ ಭವಹರ ಸ್ವರಹರ ಸುರಹರ ಪಾಯಿ ಭವ ಭವ ಭವದೋಳು ಭವ ಭವ ಭವದೋಳು ಎನ್ನ ಬರಸಿಡಿಯಾಕೋ ಭವ ಭಯ ಸಾಕಿಮ್ಮು ದಯ ಮಾಡಿಕೋ. ಮಾನಪಮಾನಕ್ಕೆ ನೀನೇ ದಯಾಳು, ಮಾನಪಮಾನಕ್ಕೆ ನೀನೇ ದಯಾಳು, ಗುರು ರೇವಣ ಸಿದ್ಧ ನೀನೇ ಕೃಪಾಳು. ಓಂ ಶಿವ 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 ಮಂಗಲಂ ದೇಹಿ ಭವರ ಸ್ಮರಹರ ಪುರಹರ ಪಾಯಿ. ಕಷ್ಟ ದೇಹವ ನೆಚ್ಚಿ ಹುಟ್ಟಿಸೋ ಶಿವ, ಅಸಮದಗಳ ನಂಬಿ ಬಿಟ್ಟನೋ ದೇವ.
ಈ ಹೂವಿನ ಬಾವಿಯ ಶ್ರೀ ಗವಿಸಿದ್ದೇಶ್ವರ ಸ್ವಾಮಿ ಬಹಳಷ್ಟು ಜನ ಭಕ್ತಾದಿಗಳು ಇಲ್ಲಿ ಬಂದು ಆತನ ದರ್ಶನಾಶೀರ್ವಾದವನ್ನು ಪಡೆದು ತಮ್ಮ ತಮ್ಮ ಮನದಿಷ್ಟವನ್ನು ಇಲ್ಲಿ ಹರಕೆ ಮಾಡ್ತಾರೆ. ಅವರ ಹರಕೆ ಪೂರೈಸಿದ ನಂತರ ಬಂದು ಇಲ್ಲಿ ಆ ಸ್ವಾಮಿಯ ಸನ್ನಿಧಿಯಲ್ಲಿ ತಮ್ಮ ತಮ್ಮ ಹರಕೆಗಳನ್ನು ತೀರಿಸಿ ಹೋಗ್ತಾರೆ. ಅದರಂತೆ ನಾವು ಕೂಡ ಆಗಾಗ ಈ ಒಂದು ಕ್ಷೇತ್ರಕ್ಕೆ ಬಂದು ಶ್ರೀ ಗವಿಸಿದ್ದೇಶ್ವರನ ದರ್ಶನಾಶೀರ್ವಾದವನ್ನು ಪಡಿತೀವಂತ ಹೇಳ್ತಾ, ಆ ಭಗವಂತನ ಅತ್ಯಂತ ರಮಣೀಯವಾದ ಈ ಒಂದು ತಾಣದಲ್ಲಿ ಸರ್ವರು ಬರಬೇಕು. ಈ ಒಂದು ಸ್ವಾನುಭವವನ್ನು ಅನುಭವಿಸಿ ಆ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಸುಕ್ಷೇತ್ರ ಹೂವಿನಬಾವಿಯ ರೇವಣಸಿದ್ದೇಶ್ವರ ಸನ್ನಿಧಿಯ ಕಿರುಪರಿಚಯವನ್ನು ವೀಕ್ಷಿಸುವಂತಹ ಎಲ್ಲರಿಗೂ ಕೂಡ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳು.